ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಕಥೆ ಮತ್ತು ವಿಶೇಷತೆಯನ್ನು ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಸೂರ್ಯೋಪಾಸನೆಗೆ ವಿಶಿಷ್ಟವಾದ ಮಹತ್ವವಿದೆ. ಸೂರ್ಯದೇವರು ನಮ್ಮ ಕಣ್ಣಿಗೆ ಕಾಣಿಸುವಂತಹ ಪ್ರತ್ಯಕ್ಷ ದೇವರು ಆಗಿದ್ದಾರೆ. ಇಡೀ ಭೂಮಂಡಲದಲ್ಲಿರುವ ಸಕಲ ಜೀವರಾಶಿಗಳಿಗೂ ಮತ್ತು ಪ್ರಕೃತಿಯು ಜೀವಿಸಬೇಕಾದರೆ ಸೂರ್ಯನ ಕಿರಣಗಳು ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಏಕೆಂದರೆ ಸೂರ್ಯದೇವನಿಂದ ಹೊರಸೂಸಲ್ಪಡುವ ಕಿರಣಗಳಿಗೆ ಔಷಧೀಯ ಗುಣಗಳಿರುತ್ತವೆ. ಇಂತಹ ಮಹಾಶಕ್ತಿ ರೂಪದಿಂದ ಸೂರ್ಯದೇವನ ಚಲನೆಯ ಹಬ್ಬವೇ ಮಕರ ಸಂಕ್ರಾಂತಿ. ಒಂದು ರಾಶಿಯಿಂದ ಮತ್ತೊಂದು ರಾಶಿಯನ್ನು ಪ್ರವೇಶ ಮಾಡುವ ಅಥವಾ ಹೆಜ್ಜೆ ಇಡುವಂತಹ ಶುಭ ಸಮಯಕ್ಕೆ ಸಂಕ್ರಾಂತಿ ಅಥವಾ ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಸಂಸ್ಕೃತದಲ್ಲಿ ಕ್ರಮಣ ಎಂದರೆ ಹೆಜ್ಜೆ ಇಡುವಿಕೆ ಎಂದರ್ಥ. ಸೂರ್ಯದೇವರು ಪ್ರತಿ ರಾಶಿಯಲ್ಲಿ ಒಂದು ತಿಂಗಳುಗಳ ಕಾಲ ಇರುತ್ತಾರೆ. 12 ರಾಶಿಗಳು ಇರುವುದರಿಂದ ವರ್ಷದಲ್ಲಿ 12 ಸಂಕ್ರಮಣ ಅಥವಾ ಸಂಕ್ರಾಂತಿಗಳು ಬರುತ್ತವೆ. ಅವುಗಳಲ್ಲಿ ಕರ್ಕಾಟಕ ಸಂಕ್ರಾಂತಿ ಮತ್ತು ಮಕರ ಸಂಕ್ರಾಂತಿಗೆ ಬಹಳ ಪ್ರಾಮುಖ್ಯತೆ ಇದೆ. ಸೂರ್ಯದೇವ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಕರ್ಕಾಟಕ ಸಂಕ್ರಮಣ ಎಂದು ಕರೆಯುವರು. ಸೂರ್ಯದೇವರು ಧನುರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಕರ್ಕಾಟಕ ಸಂಕ್ರಮಣ ದಕ್ಷಿಣಾಯಣದಲ್ಲಿ ಆರಂಭವನ್ನು ಹಾಗೂ ಮಕರ ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿಯು ಉತ್ತರಾಯಣದ ಆರಂಭವನ್ನು ಸೂಚಿಸುತ್ತದೆ. ಆದ್ದರಿಂದ ಈ ಎರಡು ಸಂಕ್ರಮಣಗಳು ವಿಶೇಷ ಮಹತ್ವವನ್ನು ಹೊಂದಿವೆ. ಈಗ ಉತ್ತರಾಯಣ ಮಕರ ಸಂಕ್ರಾಂತಿಯ ಬಗ್ಗೆ ತಿಳ್ಕೊಳ್ಳೋಣ. ಮಕರ ಸಂಕ್ರಮಣದಿಂದ ಆರಂಭವಾಗಿ ಕರ್ಕಾಟಕ ಸಂಕ್ರಮಣದ ಕಾಲವನ್ನು ಉತ್ತರಾಯಣ ಎಂದು, ಕರ್ಕಾಟಕ ಸಂಕ್ರಮಣದಿಂದ ಆರಂಭವಾಗಿ ಮಕರ ಸಂಕ್ರಮಣ ಕಾಲವನ್ನು ದಕ್ಷಿಣಾಯಣ ಕಾಲ ಎಂದು ಕರೆಯುತ್ತಾರೆ. ಮಕರ ಸಂಕ್ರಾಂತಿಯ ದಿನವೇ ದಕ್ಷಿಣಾಯಣ ಮುಗಿದು ಉತ್ತರಾಯಣ ಪ್ರಾರಂಭವಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಉತ್ತರಾಯಣಕ್ಕೆ ಬಹಳ ಮಹತ್ವವಿದೆ. ಆಯಣ ಎಂದರೆ ಚಲಿಸುವುದು ಎಂದರ್ಥ. ಮೊದಲು ದಕ್ಷಿಣ ಗೋಳಾರ್ಧದ ಕಡೆಗೆ ಚಲಿಸುತ್ತಿದ್ದ ಸೂರ್ಯದೇವ ಮಕರ ಸಂಕ್ರಾಂತಿ ದಿನದಿಂದ ಉತ್ತರ ಗೋಳಾರ್ಧದ ಕಡೆಗೆ ಚಲಿಸಲು ಪ್ರಾರಂಭಿಸುತ್ತಾರೆ.
ಸೂರ್ಯಪಥ ಬದಲಿಸುವುದರಿಂದ ಈ ಸಮಯದಲ್ಲಿ ಚಳಿ ಕಡಿಮೆಯಾಗಿ ಹಗಲು ಜಾಸ್ತಿ ಆಗುತ್ತದೆ. ಉತ್ತರಾಯಣದಲ್ಲಿ 6 ತಿಂಗಳುಗಳ ಕಾಲ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆ ಇದೆ. ಗುರು ಭೀಷ್ಮಾಚಾರ್ಯರು ಗಾಯಗೊಂಡು ಶರಶಯ್ಯೆಯಲ್ಲಿ ಮಲಗಿದ್ದರು. ಆದರೂ ಕೂಡ ದಕ್ಷಿಣಾಯಣದಲ್ಲಿ ದೇಹತ್ಯಾಗ ಮಾಡಲು ಇಚ್ಛಿಸದೆಯೇ ಉತ್ತರಾಯಣದ ಪುಣ್ಯ ಕಾಲದವರೆಗೂ ಕಾದು ಕುಳಿತು ಉತ್ತರಾಯಣದಲ್ಲಿ ದೇಹತ್ಯಾಗ ಮಾಡಿ ಸ್ವರ್ಗವನ್ನು ಸೇರಿದರಂತೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸಹ ಭಗವದ್ಗೀತೆಯಲ್ಲಿ ಆಯಣಗಳಲ್ಲಿ ಉತ್ತರಾಯಣವೇ ಶ್ರೇಷ್ಠ ಎಂದು ಹೇಳುತ್ತಾರೆ. ದಕ್ಷಿಣಾಯನವನ್ನು ಪಿತೃಯಾನ ಹಾಗೂ ಉತ್ತರಾಯಣವನ್ನು ದೇವಯಾನ ಎನ್ನಲಾಗುತ್ತದೆ. ದೇವತೆಗಳ ಪಾಲಿಗೆ ಹಗಲಾದರೆ ದಕ್ಷಿಣಾಯಣದ ಅವಧಿ ದೇವತೆಗಳ ಪಾಲಿಗೆ ರಾತ್ರಿಯ ಸಮಯವಾಗಿರುತ್ತದೆ. ದೇವತೆಗಳ ದಿನವೂ ಮಕರ ಸಂಕ್ರಾಂತಿಯ ದಿನದಿಂದಲೇ ಆರಂಭವಾಗುತ್ತದೆ. ಅಂದರೆ ಮನುಷ್ಯರಾದ ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನಕ್ಕೆ ಸಮ. ಈ ಕಾಲವು ದೇವತೆಗಳ ಪಾಲಿಗೆ ಚಿನ್ನದ ಸಮಯವಾಗಿದ್ದರಿಂದ ಈ 6 ತಿಂಗಳುಗಳ ಅವಧಿಯಲ್ಲಿ ಮಾಡುವಂತಹ ಮದುವೆ, ಗೃಹ ಪ್ರವೇಶ, ಉಪನಯನ, ನಾಮಕರಣದಂತಹ ಶುಭ ಸಮಾರಂಭಗಳಿಗೆ ಬಹಳ ಪ್ರಾಶಸ್ತ್ಯವಿರುತ್ತದೆ. ಯಜ್ಞ ಯಾಗಾದಿಗಳು ಮತ್ತು ಸಮಸ್ತ ದೇವತಾ ಶುಭ ಕಾರ್ಯಗಳಿಗೂ ಕೂಡ ಉತ್ತರಾಯಣ ಶ್ರೇಷ್ಠವಾದಂತಹ ಸಮಯವಾಗಿರುತ್ತದೆ. ಶಿವ ಪಾರ್ವತಿಯರು ಮದುವೆಯಾಗಿದ್ದು, ಬ್ರಹ್ಮದೇವರು ಸೃಷ್ಟಿ ಕಾರ್ಯವನ್ನು ಆರಂಭಿಸಿದ್ದು, ಸಮುದ್ರ ಮಥನ ಕಾಲದಲ್ಲಿ ಮಹಾಲಕ್ಷ್ಮಿಯು ಉಗಮಿಸಿದ್ದು ಎಲ್ಲವೂ ಸಹ ಉತ್ತರಾಯಣ ಪುಣ್ಯ ಕಾಲದಲ್ಲಿಯೇ. ಸಂಕ್ರಾಂತಿಯಂದು ಮಾಡಬೇಕಾದ ಪುಣ್ಯ ಕಾರ್ಯಗಳನ್ನು ತಿಳ್ಕೊಳ್ಳೋಣ. ತೀರ್ಥ ಸ್ನಾನ. ಮಕರ ಸಂಕ್ರಾಂತಿಯು ಉತ್ತರಾಯಣದ ಪ್ರಾರಂಭದ ದಿನವಾಗಿರುತ್ತದೆ. ಹಾಗಾಗಿಯೇ ಮಕರ ಸಂಕ್ರಾಂತಿ ಎಂದು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯಲಾಗುತ್ತದೆ. ಮಕರ ಸಂಕ್ರಾಂತಿಯ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತಮದವರೆಗಿನ ಕಾಲವು ಬಹಳ ಪುಣ್ಯಕಾಲವಾಗಿರುತ್ತದೆ. ಹಾಗಾಗಿ ಮಕರ ಸಂಕ್ರಾಂತಿಯಲ್ಲಿ ತೀರ್ಥಸ್ನಾನಕ್ಕೆ ವಿಶೇಷವಾದ ಮಹತ್ವವಿದೆ. ಈ ದಿನ ಗಂಗಾ, ಯಮುನಾ, ಗೋದಾವರಿ, ಕೃಷ್ಣ ಹಾಗೂ ಕಾವೇರಿ ನದಿಗಳಲ್ಲಿ ತೀರ್ಥ ಸ್ನಾನವನ್ನು ಮಾಡಿದರೆ ಮಹಾಪುಣ್ಯ ಪ್ರಾಪ್ತವಾಗುತ್ತದೆ. ಹೀಗೆ ಮಾಡುವುದರಿಂದ ಅನಿಷ್ಟಗಳು ಕೂಡ ದೂರವಾಗುತ್ತವೆ.
ತೀರ್ಥ ಸ್ನಾನವನ್ನು ಮಾಡಲಾಗದವರು ಮನೆಯಲ್ಲಿಯೇ ಕರಿ ಎಳ್ಳನ್ನು ಅರೆದು ಅದನ್ನು ಮೈಗೆಲ್ಲ ಹಚ್ಚಿಕೊಂಡು ನಂತರ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಬೇಕು. ಇದರಿಂದ ರೋಗಗಳು ದೂರವಾಗುತ್ತವೆ. ಈಗ ಸೂರ್ಯೋಪಾಸನೆಯನ್ನು ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಮಕರ ಸಂಕ್ರಾಂತಿಯ ದಿನ ಮುಖ್ಯವಾಗಿ ಸೂರ್ಯದೇವನನ್ನು ಉಪಾಸನೆ ಮಾಡಬೇಕು. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಣ ಮಾಡಬೇಕು. ಸಾಧ್ಯವಾದರೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಬೇಕು. ತಿಲಹೋಮ ಅಥವಾ ತಿಲದಾನ. ತಿಲ ಎಂದರೆ ಎಳ್ಳು, ಅಂದರೆ ಪಾಪನಾಶಕ. ಹಾಗಾಗಿಯೇ ತಿಲಹೋಮ ಹಾಗೂ ತಿಲದಾನವನ್ನು ಮಾಡಿದರೆ ಮಾನವನ ಇಹಲೋಕದ ಪಾಪ ನಾಶವಾಗಿ ಪರಲೋಕದಲ್ಲಿ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ದೇಹಬಲ ವೃದ್ಧಿಯಾಗಿ ಆಯುರಾರೋಗ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಎಳ್ಳುದಾನ ಮಾತ್ರವಲ್ಲದೆ ಪಿತೃಗಳಿಗೆ ಎಳ್ಳಿನ ದರ್ಪಣ ಹಾಗೂ ದೇವಸ್ಥಾನಗಳಿಗೆ ಎಳ್ಳೆಣ್ಣೆಯಿಂದ ದೀಪವನ್ನು ಬೆಳಗಬೇಕು. ದಾನ ಕಾರ್ಯ ಮಾಡುವುದರ ಬಗ್ಗೆ ಹೇಳುವುದಾದರೆ, ಮಕರ ಸಂಕ್ರಾಂತಿಯ ದಿನ ರಥಸಪ್ತಮಿಯವರೆಗಿನ ಕಾಲವು ಪರ್ವಕಾಲವಾಗಿರುತ್ತದೆ. ಈ ಪರ್ವಕಾಲದಲ್ಲಿ ಮಾಡಿದ ದಾನ ಹಾಗೂ ಪುಣ್ಯ ಕಾರ್ಯಗಳು ವಿಶೇಷ ಫಲವನ್ನು ನೀಡುತ್ತವೆ. ಹಾಗಾಗಿಯೇ ಹೊಸ ಅಧಿಕ, ಹೊಸ ಪಾತ್ರೆ, ಶುದ್ಧ ತುಪ್ಪ, ವಸ್ತ್ರ, ಅನ್ನ, ಬೆಲ್ಲ, ಗೋವುಗಳನ್ನು ಯಥಾಶಕ್ತಿ ದಾನ ಮಾಡಬೇಕು. ಆದರೆ ಕೇವಲ ಎಳ್ಳು ತೆಗೆದುಕೊಳ್ಳುವುದರಿಂದ ದೋಷ ಎಂಬ ಕಾರಣಕ್ಕೆ ಎಳ್ಳಿನ ಜೊತೆ ಬೆಲ್ಲ, ಶೇಂಗಾ, ಕೊಬ್ಬರಿ ಹಾಗೂ ಕಡಲೆಯನ್ನು ಬೆರೆಸಿ ಮಕರ ಸಂಕ್ರಾಂತಿಯ ದಿನ ಹಂಚಲಾಗುತ್ತದೆ. ಮಕರ ಸಂಕ್ರಾಂತಿಯ ದಿನ ಮಾಡಿದ ದಾನ ಜನ್ಮ ಜನ್ಮದಲ್ಲಿ ಸಹ ನಮಗೆ ಸಿಗುವಂತೆ ಸೂರ್ಯದೇವ ಹಾರೈಸುತ್ತಾರೆ. ಈಗ ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಯ ಬಗ್ಗೆ ತಿಳ್ಕೊಳ್ಳೋಣ. ಸೂರ್ಯದೇವ ಪಥ ಬದಲಿಸುವಂತಹ ಮತ್ತು ದೇಶದ ಹಲವು ಪ್ರದೇಶಗಳಲ್ಲಿ ಕೊಯ್ಲನ್ನು ಆರಂಭಿಸುವಂತಹ ಸುಸಂದರ್ಭವಾದಂತಹ ಮಕರ ಸಂಕ್ರಾಂತಿಯನ್ನು ನಮ್ಮ ದೇಶದ ವಿವಿಧೆಡೆಗಳಲ್ಲಿ ಒಂದೊಂದು ಪ್ರತ್ಯೇಕ ಹೆಸರುಗಳಿಂದ ಕರೆದು ಆಚರಿಸಲಾಗುತ್ತದೆ. ಈ ಹಬ್ಬವು ಕರ್ನಾಟಕದಲ್ಲಿ ಸುಗ್ಗಿ ಸಂಕ್ರಾಂತಿ ಎಂದು, ತಮಿಳುನಾಡಿನಲ್ಲಿ ಪೊಂಗಲ್ ಎಂದು, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಭೋಗಿ ಎಂದು ಕರೆಸಿಕೊಳ್ಳಲಾಗುತ್ತದೆ. ಸುಗ್ಗಿಯ ಕಾಲದಲ್ಲಿ ಸಂಕ್ರಾಂತಿ ಬರುತ್ತದೆ. ಹಾಗೆಯೇ ರೈತರು ತಾವು ಬೆಳೆದ ಭತ್ತ, ಕಬ್ಬು, ದವಸ ಧಾನ್ಯಗಳನ್ನೆಲ್ಲ ರಾಶಿ ಮಾಡಿ ಅದನ್ನು ಪೂಜಿಸಿ ಮಳೆಯನ್ನು ಕೊಟ್ಟು ಸಮೃದ್ಧಿಯನ್ನು ನೀಡಿದ ದೇವರಿಗೆ ವಂದನೆಯನ್ನು ಅರ್ಪಿಸುತ್ತಾರೆ. ನಮ್ಮ ಕರ್ನಾಟಕದಲ್ಲಿ ಮನೆಯಂಗಳದಲ್ಲಿ ಸಗಣಿಯಿಂದ ಸಾರಿಸಿ ಬಣ್ಣ ಬಣ್ಣದ ರಂಗೋಲಿಗಳನ್ನು ಬಿಡಿಸಿ ತೋರಣಗಳಿಂದ ಅಲಂಕರಿಸಲಾಗುತ್ತದೆ. ದೇವರಿಗೆ ಹೆಸರುಬೇಳೆಯಿಂದ ಮಾಡಿದ ಸಿಹಿಯ ಹುಗ್ಗಿ ಹಾಗೂ ಖಾರದ ಹುಗ್ಗಿಯನ್ನು ನೈವೇದ್ಯವನ್ನಾಗಿ ಮಾಡಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ನಂತರ ಹೊಸ ಬಟ್ಟೆಯನ್ನು ತೊಟ್ಟು ಸ್ನೇಹಿತರು ಹಾಗೂ ಕುಟುಂಬಸ್ಥರೆಲ್ಲರೂ ಭೇಟಿಯಾಗಿ ಎಳ್ಳು ಬೆಲ್ಲವನ್ನು ಹಂಚಿಕೊಳ್ಳುತ್ತಾರೆ. ಇದನ್ನು ಎಳ್ಳು ಬೀರುವುದು ಎನ್ನಲಾಗುತ್ತದೆ. ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡಿ ಎಂಬ ನಾಣ್ಣುಡಿ ಪ್ರಚಲಿತದಲ್ಲಿದೆ. ಚಳಿಗಾಲದಲ್ಲಿ ಎಳ್ಳು ಬೆಲ್ಲವನ್ನು ತಿನ್ನುವುದರಿಂದ ಬಹಳ ಒಳ್ಳೆಯದು. ಎಳ್ಳು ಬೆಲ್ಲವು ಶೀತ ವಾತಗಳಿಂದ ಉಂಟಾಗುವಂತಹ ಆಲಸ್ಯಗಳಿಂದ ದೂರ ಮಾಡುತ್ತದೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಹಲವು ಕಡೆ ಗಾಳಿ ಉತ್ಸವ ದೊಡ್ಡ ಪ್ರಮಾಣದಲ್ಲಿ ಆಯೋಜಿಸಲಾಗುತ್ತದೆ. ಸಂಕ್ರಾಂತಿಯ ಮತ್ತೊಂದು ವಿಶೇಷವೆಂದು ಪೂಜಿಸುವುದು. ದನ ಕರುಗಳಿಗೆಲ್ಲ ಸ್ನಾನವನ್ನು ಮಾಡಿಸಿ ಅವುಗಳ ಕೊಂಬುಗಳಿಗೆಲ್ಲ ಬಣ್ಣವನ್ನು ಹಚ್ಚಿ ಸಿಂಗಾರ ಮಾಡಿ ಅವುಗಳಿಗೆ ಪ್ರಿಯವಾದ ಧಾನ್ಯ, ಹುಲ್ಲು ಕಡ್ಡಿ ಮತ್ತು ಬೆಲ್ಲಗಳನ್ನು ಕೊಟ್ಟು ತಿನ್ನಿಸಬೇಕು. ಪೀಡಾ ಪರಿಹಾರ್ಥವಾಗಿ ಹಾಗೂ ಅವುಗಳಿಗೆ ಯಾವುದೇ ರೀತಿಯ ರೋಗಬಾಧೆಗಳು ಬರಬಾರದೆಂದು ಅವುಗಳನ್ನು ಉರಿಯುವ ಬೆಂಕಿಯಲ್ಲಿ ಹಾದು ಹೋಗುವಂತೆ ಮಾಡಲಾಗುತ್ತದೆ. ಇದಕ್ಕೆ ಕಿಚ್ಚು ಹಾಯುವುದು ಎಂದು ಕರೆಯುತ್ತಾರೆ. ಕೆಲವು ದೇವಾಲಯಗಳಲ್ಲಿ ಮಕರ ಸಂಕ್ರಾಂತಿಯ ದಿನದಂದು ವಿಶೇಷವಾದ ಘಟನೆಗಳು ನಡೆಯುತ್ತವೆ. ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಗವಿ ಗಂಗಾಧರೇಶ್ವರನ ದೇವಾಲಯದಲ್ಲಿ ಮಕರ ಸಂಕ್ರಮಣ ಕಾಲದಲ್ಲಿ ಸೂರ್ಯದೇವರ ಕಿರಣಗಳು ನೇರವಾಗಿ ಶಿವಲಿಂಗದ ಮೇಲೆ ಬೀಳುವಂತಹ ವಿಸ್ಮಯ ಜರುಗುತ್ತದೆ. ಮಕರ ಸಂಕ್ರಾಂತಿಯ ದಿನ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಕಾಣಿಸಿಕೊಳ್ಳುವುದರಿಂದ ಈ ದಿನ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳಿಗೆ ಬಹಳ ವಿಶೇಷಕರವಾಗಿರುತ್ತದೆ.
ವೀಕ್ಷಕರೇ, ಇಲ್ಲಿಗೆ ಇಂದಿನ ವಿಡಿಯೋ ಮುಗಿಸುತ್ತೇನೆ. ಸರ್ವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸರ್ವರಿಗೂ ಆಯುರಾರೋಗ್ಯ, ಧನಧಾನ್ಯ ಸಮೃದ್ಧಿಯಾಗಲಿ ಎಂದು ಹಾರೈಸುವೆ. ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ. ಧನ್ಯವಾದಗಳು.